ನಮಸ್ಕಾರ ವೀಕ್ಷಕರೇ, Kuthuhala Vedikeಗೆ ಮತ್ತೊಮ್ಮೆ ಸ್ವಾಗತ. ಈ ಜಗತ್ತಿನಲ್ಲೇ ಅತ್ಯಂತ ಪ್ರಿಯ ದೇವರುಗಳಲ್ಲಿ ಒಬ್ಬರಾದ ಶ್ರೀಕೃಷ್ಣ, ಕುರುಕ್ಷೇತ್ರ ಯುದ್ಧವನ್ನು ಗೆಲ್ಲಿಸಿದ ಮಹಾಯೋಧ, ಧರ್ಮವನ್ನು ರಕ್ಷಿಸಲು ಜನಿಸಿದ ಪರಮಾತ್ಮ. ಆದರೆ ಅವರು ತಮ್ಮ ಅವತಾರವನ್ನು ಹೇಗೆ ಮುಗಿಸಿದರು? ಅವರು ಹೇಗೆ ಮರಣ ಹೊಂದಿದರು? ಈ ಪ್ರಶ್ನೆಗಳಿಗೆ ಉತ್ತರವೇ ಇಂದು ನಾವು ಕೇಳಲಿರುವ ಕತೆ, ಗಾಂಧಾರಿಯ ಶಾಪ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಯುದ್ಧ ಭೂಮಿ ಸಂಪೂರ್ಣ ನಿಶ್ಶಬ್ದವಾಗಿತ್ತು. ಲಕ್ಷಾಂತರ ಯೋಧರ ದೇಹಗಳು ನೆಲದಲ್ಲಿ ಬಿದ್ದಿದ್ದವು. ಅವರಲ್ಲೇ ಧೃತರಾಷ್ಟ್ರನಿಗೆ ಜನಿಸಿದ ಗಾಂಧಾರಿಯ 100 ಮಕ್ಕಳೂ ಸೇರಿದ್ದರು. ಯುದ್ಧದ ನಂತರ ಗಾಂಧಾರಿ ಕೃಷ್ಣನ ಎದುರು ನಿಂತಳು. ಅವಳ ಹೃದಯ ದುಃಖದಿಂದ ತುಂಬಿತ್ತು. ಕೋಪ, ನೋವು, ಕಹಿ ಎಲ್ಲವೂ ಒಂದಾಗಿ ಅವಳ ಕಣ್ಣೀರಲ್ಲಿ ಹೊಳೆಯುತ್ತಿತ್ತು. ಅವಳು ಕೃಷ್ಣನಿಗೆ ಹೇಳಿದಳು, ನೀನು ಪರಮಾತ್ಮ, ಈ ಯುದ್ಧವನ್ನು ನಿಲ್ಲಿಸಬಹುದಾಗಿತ್ತು. ನೀನು ಯಾವುದಕ್ಕೂ ತಡೆಯಲಿಲ್ಲ. ನನ್ನ ಸಂಪೂರ್ಣ ವಂಶ ನಾಶವಾಯಿತು. ನನ್ನ ಮಕ್ಕಳು, ನನ್ನ ಕುಟುಂಬವು ಎಲ್ಲವೂ ಭಸ್ಮವಾಯಿತು. ಹೀಗಾಗಿ ಕೃಷ್ಣ, ನಿನ್ನ ಯಾದವ ವಂಶವು ಇದೇ ರೀತಿಯಲ್ಲಿ ಪರಸ್ಪರ ಕೊಂದು ನಾಶವಾಗಲಿ ಎಂದು ಕೃಷ್ಣನಿಗೆ ಶಾಪ ಕೊಟ್ಟಳು. ಕೃಷ್ಣನು ಅವಳ ಮಾತುಗಳನ್ನು ಶಾಂತವಾಗಿ ಕೇಳುತ್ತಿದ್ದರು. ಕೃಷ್ಣ ನಗುಮುಖದಿಂದ ಹೇಳಿದರು, ಅಮ್ಮ ಗಾಂಧಾರಿ, ನಿನ್ನ ಮಾತುಗಳಲ್ಲಿ ನೋವು ಇದೆ, ಆದರೆ ಸತ್ಯವೂ ಇದೆ. ಆದರೆ ಧರ್ಮದ ಚಕ್ರ ಈಗ ತನ್ನ ಕೆಲಸ ಮಾಡಿದೆ. ನೀನು ಕೊಟ್ಟ ಶಾಪವು ಕಾಲಚಕ್ರದ ಒಂದು ಭಾಗ. ಆ ಶಾಪ ನಿಜವಾಗುತ್ತದೆ. ಯಾದವ ವಂಶದಲ್ಲಿ ಬಿರುಕು ಶುರು. ಕುರುಕ್ಷೇತ್ರ ಯುದ್ಧದ ನಂತರ ಹಲವು ವರ್ಷಗಳು ಕಳೆದವು. ಕೃಷ್ಣನು ದ್ವಾರಕೆಯಲ್ಲಿ ಯಾದವ ವಂಶದೊಂದಿಗೆ ಶಾಂತಿಯಾಗಿ ಬದುಕುತ್ತಿದ್ದರು. ಆದರೆ ಯುದ್ಧದ ಅಂತ್ಯದಿಂದ ಒಂದು ದೊಡ್ಡ ಬದಲಾವಣೆ ಶುರುವಾಗಿತ್ತು. ಯಾದವರಲ್ಲಿ ನಿಧಾನವಾಗಿ ಅಹಂಕಾರ, ಮದ ಮತ್ತು ಅಹಿತಕರ ವರ್ತನೆಗಳು ಬೆಳೆದಿದ್ದವು. ಶ್ರೀಕೃಷ್ಣನು ಇದನ್ನೆಲ್ಲ ಗಮನಿಸುತ್ತಿದ್ದರು. ಅವರಿಗೆ ತಿಳಿದಿತ್ತು, ಇದು ಕಾಲಚಕ್ರ. ಅವತಾರದ ಕೆಲಸ ಮುಗಿದಾಗ ವಂಶವು ತನ್ನ ಪಾತ್ರವನ್ನು ಮುಗಿಸಬೇಕು. ಋಷಿಗಳ ಶಾಪ.
ಒಂದು ದಿನ ಕೆಲವು ಋಷಿಗಳು ದ್ವಾರಕೆಗೆ ಬಂದರು. ಯಾದವ ವಂಶದ ಕೆಲವು ಯುವಕರು ಅಹಂಕಾರದಿಂದ ತುಂಬಿಕೊಂಡು ಆ ಋಷಿಗಳನ್ನು ಹಾಸ್ಯ ಮಾಡಲು ಶುರು ಮಾಡಿದರು. ಅದರಲ್ಲಿ ಒಬ್ಬ ಯುವಕ ಮಹಿಳೆಯಂತೆ ವೇಷ ಧರಿಸಿ ಹೊಟ್ಟೆಗೆ ಲೋಹದ ಗುಂಡನ್ನು ಕಟ್ಟಿ ಋಷಿಗಳ ಬಳಿಗೆ ಹೋಗಿ ಕೇಳಿದನು, ನನಗೆ ಸಂತಾನವಾಗುತ್ತದೆಯೇ? ಇದರಲ್ಲಿ ಇರುವುದು ಗಂಡು ಮಗುನ ಅಥವಾ ಹೆಣ್ಣು ಮಗುನ ಎಂದು ಋಷಿಗಳನ್ನು ವ್ಯಂಗ್ಯವಾಗಿ ಕೇಳಿದನು. ಋಷಿಗಳಿಗೆ ಅವರ ವ್ಯಂಗ್ಯ ಮಾತು ಅರ್ಥವಾಯಿತು. ಋಷಿಗಳು ಕೋಪಗೊಂಡು ಶಾಪ ನೀಡಿದರು. ಈ ಹೊಟ್ಟೆಯಲ್ಲಿರುವುದೇ ನಿನ್ನ ವಂಶದ ನಾಶಕ್ಕೆ ಕಾರಣವಾಗುತ್ತದೆ ಎಂದು ಋಷಿಗಳು ಕೋಪದಿಂದ ಹೊರಟು ಹೋದರು. ಈ ಶಾಪದಿಂದ ಯಾದವ ವಂಶದ ಅಂತ್ಯದ ಮತ್ತೊಂದು ಕಾರಣವಾಯಿತು. ಶಾಪದ ಫಲ. ಆ ಯುವಕ ಸಾಂಬನ ಹೊಟ್ಟೆಯಲ್ಲಿ ನಿಜವಾಗಿಯೂ ಒಂದು ಲೋಹದ ಗುಂಡು ಉದ್ಭವಿಸಿತು. ಇದನ್ನು ನೋಡಿ ಯಾದವರು ಭಯಗೊಂಡರು. ಅವರು ಆ ಗುಂಡನ್ನು ಪುಡಿ ಮಾಡಿ ಸಮುದ್ರಕ್ಕೆ ಎಸೆದರು. ಕಬ್ಬಿಣದ ಪುಡಿ ಸಮುದ್ರದ ಹತ್ತಿರ ಬೆಳೆದ ಗಿಡಗಳಿಗೆ ಸೇರಿತು. ಆ ಗಿಡಗಳು ಸಾಮಾನ್ಯವಾಗಿರಲಿಲ್ಲ. ಅವುಗಳ ಕಡ್ಡಿಗಳು ಕಬ್ಬಿಣದಂತೆ ಗಟ್ಟಿಯಾಗಿದ್ದವು. ಯಾದವ ವಂಶದ ಮಹಾಕಲಹ. ಒಂದು ದಿನ ಯಾದವರು ಸಮುದ್ರದ ತೀರದಲ್ಲಿ ಹಬ್ಬ ಆಚರಿಸುತ್ತಿದ್ದರು. ಹಬ್ಬದಲ್ಲಿ ಮದ್ಯಪಾನ ನಡೆಯಿತು. ಮದ್ಯದ ನಶೆಯಲ್ಲಿ ಶಾಪದ ಪರಿಣಾಮ ತಟ್ಟಿತು. ಸಣ್ಣ ವಾಗ್ವಾದ ದೊಡ್ಡ ಜಗಳವಾಗಿ ಮಾರ್ಪಟ್ಟಿತು. ಯಾದವರು ಪರಸ್ಪರ ಆಯುಧಗಳನ್ನು ಎತ್ತಿಕೊಂಡರು. ತಮ್ಮದೇ ವಂಶದವರು ತಮ್ಮದೇ ಕೈಯಲ್ಲಿ ನಾಶವಾಗತೊಡಗಿದರು. ಗಾಂಧಾರಿಯ ಶಾಪ, ಋಷಿಗಳ ಶಾಪ, ಕಾಲಚಕ್ರ ಎಲ್ಲವೂ ಒಂದೇ ಸಮಯದಲ್ಲಿ ಕೆಲಸ ಮಾಡುತ್ತಿತ್ತು. ಕೊನೆಗೆ ಯಾದವ ವಂಶ ಬಹುತೇಕ ಸಂಪೂರ್ಣವಾಗಿ ನಾಶವಾಯಿತು. ಕೃಷ್ಣನ ಗಂಭೀರ ಮೌನ. ಇನ್ನು ಕೃಷ್ಣನು ಒಬ್ಬರೇ ನಿಂತಿದ್ದರು. ಸಮುದ್ರದತ್ತ ನೋಡುತ್ತಾ ಮನಸ್ಸಿನಲ್ಲೇ ಹೇಳಿದರು, ಈ ಅವತಾರದಲ್ಲಿ ನನಗೆ ಕೊಟ್ಟ ಕೆಲಸ ಈಗ ಪೂರ್ಣವಾಗಿದೆ. ಅವರು ತಮ್ಮ ರಥಸಾರಥಿ ದಾರುಕನಿಗೆ ಹೇಳಿದರು, ನೀನು ದ್ವಾರಕೆಗೆ ಈಗಲೇ ಹೋಗಿ ಜನರಿಗೆ ಹೇಳು, ಅವರು ತಕ್ಷಣವೇ ನಗರವನ್ನು ಬಿಟ್ಟು ಸುರಕ್ಷಿತ ಸ್ಥಳಗಳಿಗೆ ಹೋಗಬೇಕು. ಏಕೆಂದರೆ ದ್ವಾರಕೆಯು ಶೀಘ್ರವೇ ಸಮುದ್ರದಲ್ಲಿ ಮುಳುಗಿ ಹೋಗುತ್ತದೆ. ಕೃಷ್ಣನು ಅರಣ್ಯಕ್ಕೆ ತೆರಳುವುದು. ಎಲ್ಲವನ್ನೂ ವ್ಯವಸ್ಥೆ ಮಾಡಿದ ನಂತರ ಕೃಷ್ಣನು ನಿಧಾನವಾಗಿ ಕಾಡಿನತ್ತ ನಡೆದು ಹೋದರು. ಯಾರನ್ನೂ ಕರೆಯಲಿಲ್ಲ, ಯಾರಿಗೂ ವಿದಾಯ ಹೇಳಲಿಲ್ಲ. ಒಂದು ದೊಡ್ಡ ಮರದ ಕೆಳಗೆ ಕುಳಿತು ಸಂಪೂರ್ಣ ಶಾಂತಿ ಮತ್ತು ಮೌನವಾಗಿ ಕುಳಿತು ಯೋಚಿಸುತ್ತಿದ್ದರು.
ನನ್ನ ಅವತಾರ ನಿಧಾನವಾಗಿ ಅಂತ್ಯಕ್ಕೆ ಬರುತ್ತಿದೆ. ಈ ದೇಹಕ್ಕೆ ಬಂದ ಕಾರ್ಯವೂ ಮುಗಿಯುತ್ತಿದೆ. ಬೇಟೆಗಾರ ಜಾರನ ಪ್ರವೇಶ. ಅದೇ ಸಮಯದಲ್ಲಿ ಜಾರ ಎಂಬ ಬೇಟೆಗಾರ ಕಾಡಿನಲ್ಲಿ ಜಿಂಕೆ ಹುಡುಕುತ್ತಿದ್ದನು. ಕೃಷ್ಣನ ಪಾದದ ಬಳಿ ಹೊಳೆಯುತ್ತಿದ್ದ ಭಾಗವನ್ನು ಅವನು ಜಿಂಕೆಯ ಕಣ್ಣು ಎಂದು ತಪ್ಪಾಗಿ ಭಾವಿಸಿದನು. ಜಾರ ಬಾಣ ಹಾರಿಸಿದನು. ಆ ಬಾಣವು ನೇರವಾಗಿ ಕೃಷ್ಣನ ಪಾದಕ್ಕೆ ತಗುಲಿತು. ಕೃಷ್ಣನು ನೋವಿನಿಂದ ಜೋರಾಗಿ ಕೂಗಿದನು. ಇದನ್ನು ಕೇಳಿಸಿಕೊಂಡ ಜಾರ ಕೃಷ್ಣನ ಬಳಿಗೆ ಓಡಿ ಬಂದನು. ಅದನ್ನು ನೋಡಿ ಬೆಚ್ಚಿ ಬಿದ್ದನು. ಪ್ರಭು, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆನು, ದಯವಿಟ್ಟು ನನ್ನನ್ನು ಕ್ಷಮಿಸು. ಕೃಷ್ಣನ ದಿವ್ಯ ನಗೆ. ಕೃಷ್ಣನು ಮೃದುವಾಗಿ ನಗುತ್ತಾ ಹೇಳಿದರು, ಭಯಪಡುವ ಅಗತ್ಯವಿಲ್ಲ, ಇದು ನಿನ್ನ ತಪ್ಪಲ್ಲ. ಇಂದಿನ ಜನ್ಮದಲ್ಲಿ ನೀನು ವಾಲಿಯಾಗಿದ್ದೆ. ಆಗ ನಾನು ರಾಮನಾಗಿ ನಿನ್ನನ್ನು ಬಾಣದಿಂದ ಹೊಡೆದಿದ್ದೆ. ಇಂದು ನೀನು ಬಾಣ ಬಿಟ್ಟಿದ್ದು ಆ ಕರ್ಮವು ಪೂರ್ಣವಾಯಿತು. ಹೀಗೆ ಹೇಳುತ್ತಾ ಅವರು ಜಾರಾಗೆ ಆಶೀರ್ವಾದ ನೀಡಿದರು. ಈಗ ಕೃಷ್ಣನಿಗೆ ಯಾವುದೇ ನೋವು ಇರಲಿಲ್ಲ. ಅವರ ದೇಹ ಈಗ ಮಾನವ ದೇಹವಾಗಿರಲಿಲ್ಲ. ಅದು ತನ್ನ ಸ್ವರೂಪಕ್ಕೆ ಹಿಂತಿರುಗುವ ಕ್ಷಣವಾಗಿತ್ತು. ಅವತಾರ ಮುಕ್ತಾಯ. ಜಗತ್ತಿನಲ್ಲಿ ಅವತಾರ ರೂಪದಲ್ಲಿ ಕಾಣಿಸಿಕೊಂಡ ಕೃಷ್ಣನು ಈಗ ತನ್ನ ಮೂಲ ಸ್ವರೂಪಕ್ಕೆ, ಅಂದರೆ ವಿಷ್ಣುವಿಗೆ ವಾಪಸ್ಸಾಗಬೇಕಿತ್ತು. ಅವರು ಕಣ್ಣುಗಳನ್ನು ಮುಚ್ಚಿ ನಿಧಾನವಾಗಿ ಉಸಿರೆಳೆದರು. ಆ ಕ್ಷಣದಲ್ಲಿ ಅವರ ದೇಹದಿಂದ ದೇವಚೈತನ್ಯ ಕಾಣಿಸಿಕೊಂಡಿತು. ಅವತಾರ ತನ್ನ ಪಾತ್ರವನ್ನು ಪೂರ್ಣಗೊಳಿಸಿ ಪರಮಾತ್ಮನಲ್ಲಿ ಲೀನವಾಯಿತು. ಹೌದು ಸ್ನೇಹಿತರೆ, ಕೃಷ್ಣನ ಮರಣವು ಸಾಮಾನ್ಯ ಮರಣವಲ್ಲ, ಅದು ಒಂದು ಸಂದೇಶ. ಕರ್ಮ ಎಂದಿಗೂ ನಮ್ಮನ್ನು ಬಿಡುವುದಿಲ್ಲ. ಅವತಾರಗಳು ಬರುವುದು ಕಾರ್ಯಕ್ಕಾಗಿ. ಕಾರ್ಯ ಮುಗಿದಾಗ ಅವು ಲೀನವಾಗುತ್ತವೆ. ಇದೇ ಶ್ರೀಕೃಷ್ಣನ ಅವತಾರದ ಅಂತಿಮ ಅಧ್ಯಾಯ. ದುಃಖಕರವಾದರೂ ಅದ್ಭುತ, ಭಾವಪೂರ್ಣವಾದರೂ ಜ್ಞಾನದಿಂದ ತುಂಬಿದ ಕತೆ. ಸ್ನೇಹಿತರೆ, ಈ ಸಂಪೂರ್ಣ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.